ನಾಗವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶರಣ ಶರಣಾರ್ಥಿಗಳು.
ನಾನು ಅನ್ನಪೂರ್ಣ.
ಇವತ್ತೇನು ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕಿನ ಮುತ್ತುಗೋಡು ಗ್ರಾಮದ ಏನು ಅಂಬಿಗರ ಚೌಡಯ್ಯ, ನಿಜ ಶರಣರು ಅಂಬಿಗರ ಚೌಡಯ್ಯ ಮೂರ್ತಿಗೆ ಅಪಮಾನ ಮಾಡಿದಂಥ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು, ಅವ್ರನ್ನ ಗಡಿಪಾರು ಮಾಡಬೇಕು, ಬಂಧಿಸಿ ರೌಡಿ ಶೀಟರ್ಗಳು ಮಾಡಬೇಕು.
ಮಹಾಪುರುಷರ ಮೂರ್ತಿ ಇರುವ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಎಂದು ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಬಸವರಾಜ್ ಎಂ ಕೋಟೆ ಹೇಳಿದರು. ಬೆಂಗಳೂರು ಕೇಂದ್ರ ಕಚೇರಿಯಲ್ಲಿ ಬಸವರಾಜ್ ಎಂ ಪಡುಕೋಟೆ ಅವರು ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಮೂರ್ತಿ ಭಗ್ನಗೊಳಿಸಿದ ದುಷ್ಕರ್ಮಿಗಳಿಗೆ ಬಂಧಿಸಿ ಕಾನೂನಿನ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ರಾಜ್ಯದಿಂದ ಗಡೀಪಾರು ಮಾಡಬೇಕು, ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಹೇಳಿದರು.
ಯಾಕಂದ್ರೆ ಸುತ್ತಮುತ್ತ ಸಿಸಿ ಕ್ಯಾಮ್ರಾ ಅಳವಡಿಸಬೇಕು. ಇದೆಲ್ಲ ಜವಾಬ್ದಾರಿ ಪೊಲೀಸೇ ಜವಾಬ್ದಾರ ಆಗ್ತಾರೆ. ಕೂಡಲೇ ಅವ್ರನ್ನ ಬಂಧಿಸಬೇಕು.
ಈ ಸಂದರ್ಭದಲ್ಲಿ ರೈತ ಘಟಕದ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಸುರೇಶ್ ಗುತ್ತೇದಾರ್, ಕಲಬುರಗಿ ಜಿಲ್ಲಾಧ್ಯಕ್ಷ ಸುಧೀಂದ್ರ ಇಚೇರಿ, ವಾಡಿ ಘಟಕ ಸಿದ್ದು ಪೂಜಾರಿ, ವಿಜಯಪುರ ಜಿಲ್ಲಾಧ್ಯಕ್ಷ ಮಹೇಶ್ ನಾಯಕ್, ಬೀದರ್ ಜಿಲ್ಲಾಧ್ಯಕ್ಷ ಗಣೇಶ್, ಸುನೀಲ್ ಗುತ್ತೇದಾರ್ ಸೇರಿದಂತೆ ರಾಜ್ಯದ ಪದಾಧಿಕಾರಿಗಳು ಇದ್ದರು.
ಇಲ್ಲಾಂದ್ರೆ ನಮ್ಮ ಕನ್ನಡ ಸೇನೆ ಆ ಭಾಗದ ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಕೂಡಲೇ SP, Kalaburagi ಜಿಲ್ಲೆ SP ಆದಂತ ಕೂಡಲೇ ಅದ್ರ ಬಗ್ಗೆ ಗಮನ ಹರಿಸಿ ಯಾರು ಕಿಡಿಗೇಡಿಗಳಿದ್ರೆ ಕೂಡಲೇ ಅವ್ರನ್ನ ಬಂಧಿಸ್ಬೇಕಂತ ಹೇಳಿ ನಮ್ಮ ಒತ್ತಾಯ.
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ನಮ್ಮ ಕಲಬುರಗಿ ಜಿಲ್ಲೆ ವರದಿ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶರಣ ಶರಣಾರ್ಥಿಗಳು. ಇವತ್ತೇನು ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕಿನ ಮುತ್ಗೋಡು ಗ್ರಾಮದ ಏನು ಅಂಬಿಗರ ಚೌಡಯ್ಯ, ನಿಜ ಶರಣರು ಅಂಬಿಗರ ಚೌಡಯ್ಯ ಮೂರ್ತಿಗೆ ಅಪಮಾನ ಮಾಡಿದಂಥ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು, ಅವ್ರನ್ನ ಗಡಿಪಾರು ಮಾಡಬೇಕು, ಬಂಧಿಸಿ ರೌಡಿ ಶೀಟರ್ಗಳು ಮಾಡಬೇಕು. ಯಾಕಂದ್ರೆ ಸುತ್ತಮುತ್ತ ಸಿಸಿ ಕ್ಯಾಮ್ರಾ ಅಳವಡಿಸಬೇಕು. ಇದೆಲ್ಲ ಜವಾಬ್ದಾರಿ ಪೊಲೀಸೇ ಜವಾಬ್ದಾರ ಆಗ್ತಾರೆ. ಕೂಡಲೇ ಅವ್ರನ್ನ ಬಂಧಿಸಬೇಕು. ಇಲ್ಲಾಂದ್ರೆ ನಮ್ಮ ಕನ್ನಡ ಸೇನೆ ಆ ಭಾಗದ ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಕೂಡಲೇ SP, Kalaburagi ಜಿಲ್ಲೆ SP ಅಂತ ಕೂಡಲೇ ಅದ್ರ ಬಗ್ಗೆ ಗಮನ ಹರಿಸಿ ಯಾರು ಕಿಡಿಗೇಡಿಗಳಿದ್ರೆ ಕೂಡಲೇ ಅವ್ರನ್ನ ಬಂಧಿಸ್ಬೇಕಂತೇಳಿ ನಮ್ಮ ಒತ್ತಾಯ. ನಮ್ಮ ಕಲಬುರಗಿ ಜಿಲ್ಲೆ ಅಧ್ಯಕ್ಷರು ಸುಗೀಂದ್ರ ಐಚಾರ್ ಇದ್ದಾರೆ, ಬೀದರ್ ಜಿಲ್ಲೆ ಅಧ್ಯಕ್ಷರು ಗಣೇಶ್ ಪಾಟೀಲ್ ಇದ್ದಾರೆ, ಕಲ್ಯಾಣ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಗುತ್ತೇದಾರ್ ಇದ್ದಾರೆ, ಬಿಜಾಪುರ ಜಿಲ್ಲೆ ಅಧ್ಯಕ್ಷರು ಮಹೇಶ್ ಪಾಟೀಲ್ ಇದ್ದಾರೆ, ಚಿತ್ತಾಪುರ ತಾಲೂಕು ಅಧ್ಯಕ್ಷರು ಸುನೀಲ್ ಅವರು ಇದ್ದಾರೆ, ನಮ್ಮ ವಾಡಿ ಅಧ್ಯಕ್ಷರಾದಂಥ ಸಿದ್ದು ಪೂಜಾರಿ ಇದ್ದಾರೆ. ಎಲ್ಲರೂ ನೇತೃತ್ವದಲ್ಲಿ ಇವತ್ತೊಂದು ಸಭೆ ಕರೆದಿದ್ದೀವಿ ಬೆಂಗಳೂರು ಕೇಂದ್ರ ಕಚೇರಿಯಲ್ಲಿ. ಕೂಡಲೇ ಅವ್ರನ್ನ ಬಂಧಿಸಬೇಕು, ನಮ್ಮ ಒತ್ತಾಯ, ಹಕ್ಕೊತ್ತಾಯ. ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ವಹಿಸು ವರದಿ.